ಇವು ಮಠಗಳು, ಮಾನ್ಯಗಳು, ಹಿರಿಯರು ಒಂದು ಸಮಾಜವನ್ನು ಸಿದ್ದುವಂತ ಸಂಕೇತ ಆದರ್ಶ ತತ್ವಗಳು. ಅವನು ನೋವು ತಗೊಳ್ತಿದ್ದ, ಮತ್ತೆ ಅವನು ಕೆಳಗಿಳಿತಾ ಇದ್ದ, ಒಂದು ಕಾಲು ರೂಪಾಯಿ ತಗೊಂಡು ಹೋಗ್ತಾ ಇದ್ದ. ಇಂತಹ ಒಂದು ವ್ಯವಸ್ಥೆ ಈ ಸಮಾಜದಲ್ಲಿ ಇತ್ತು. ಇವತ್ತು ಅದು ಯಾವುದೂ ಇಲ್ಲ. ಇವತ್ತು ಐನೂರು ಕರಿಯರು, ಸ್ವಾಮಿಯರು ಕರಿಯರು, ವಾರ ವಾರ ಕರಿಯರು, ಹಬ್ಬಕ್ಕೆ ಕರಿಯರು, ಅಲ್ಲಿಯೂ ಇಲ್ಲ. ಈಗ ಹುಟ್ಟಿದಾಗ ಸತ್ತಾಗ ಎರಡು ಸತಿ ಕರೀತಾರೆ, ಅದು ಇದು ಇಲ್ಲೂ ಗೊತ್ತಿಲ್ಲ. ಆದ್ರೆ ಇವತ್ತು ನಮ್ಮ ಜಗದೀಶು ನೋಡ್ರಿ, ಎಂಥ ಒಂದು ಸಂಪ್ರದಾಯ ಇವ್ರ ಮನೇಲಿ. ನಾನೂರು ವರ್ಷಗಳಿಂದ ಒಂದು ದೇವಿಯ ಆರಾಧನೆ ಮಾಡ್ತಾ ಎಲ್ಲ ಭಕ್ತಗಳಿಗೆ ನಾಡಿಗೆ ಸಮೃದ್ಧಿ ಆಗ್ತದೆ, ನಾಡಿಗೆ ಮಳೆ ಬೆಳೆ ಬರ್ತದೆ, ನಾಡಿಗೆ ಆರೋಗ್ಯ ಬರ್ತದೆ, ಒಂದು ಶಕ್ತಿ ಬರ್ತದೆ. ಆರಾಧನೆ ಮಾಡ್ಕೊಂಡ್ಬಂದು ಇವತ್ತು ಇಪ್ಪತ್ತೈದನೇ ವರ್ಷ ಅವ್ರ ಮದುವೆಯಾಗಿ ಒಂದು ಬಾಗಿಣ ಕೊಡ್ತಾ ಇದ್ದೀವಿ ಎಲ್ಲರನ್ನು. ಇಲ್ಲಿ ನೋಡ್ರಿ, ಬಾಗಿಣ ಅಂದ್ರು ಮದುವೆ. ಮದುವೆ ಅಂದ್ರೆ ಏನು, ಮಾಂಗಲ್ಯ ಅಂದ್ರೆ ಏನು, ಸೀರೆ ಅಂದ್ರೆ ಏನು, ಆನಂತರ ಬಾ ತಲೆ ಕಟ್ತಿರೋ ಬಾಸಿಂಗ ಅಂದ್ರೆ ಏನು, ಎಲ್ಲವಕ್ಕೂ ಅರ್ಥ ಇದೆ. ಬಾಗಿಣ ಹೆಣ್ಣು ಮಕ್ಳಿಗೆ ಕೊಡ್ತಾರೆ. ಏನು ಬಾಗಿನ? ಬಾಗಿಣ ಬಾಗಣ ಅಂತೀವಿ ನಾವೀಗ. ಬಾಗಿನ, ಬಾಗಿ ನಡೆಯಬೇಕು ಮಗಳೇ. ತಾಯಿ ತನ್ನ ಮಗಳಿಗೆ ಹೇಳ್ತಾಳೆ ವರ್ಷ ವರ್ಷ ಕೊಟ್ಟು. ಅದ್ರ ಏನಿರುತ್ತೆ, ಎರಡು ಮರ ಇಟ್ಟಿರ್ತಾರೆ, ಅದ್ರೊಳಗೆ ಒಂದು ತರಕಾರಿ ಹಾಕಿರ್ತಾರೆ, ಒಂದು ರವಿಕೆ ಹಾಕಿರ್ತಾರೆ, ಒಂದು ಹಣ್ಣು ಹಾಕಿರ್ತಾರೆ, ಒಂದು ಕನ್ನಡಿ ಇಟ್ಟಿರ್ತಾರೆ, ಅಮುನಚ್ಚೆ ಅರಿಶಿನ ಕುಂಕುಮ ಇಟ್ಟಿರ್ತಾರೆ. ಅದನ್ನ ಪೂಜೆ ಮಾಡಿಕೊಡ್ತಾರೆ. ಪೂಜೆ ಮಾಡಿಕೊಡ್ತಾರೆ ಅಂದ್ರೆ ಮಗಳು ತಾಯಿ ಹೇಳ್ತಾಳೆ, ಆ ತರಕಾರಿ ಇಲ್ಲ ಅಂತ ಗಲಾಟೆ ಮಾಡ್ಬೇಡ, ಸೀರೆ ಇಲ್ಲ ಅಂತ ಗಲಾಟೆ ಮಾಡ್ಬೇಡ, ಉಪ್ಪಿಲ್ಲ ಅಂತ ಗಲಾಟೆ ಮಾಡ್ಬೇಡ ಮನೇಲಿ. ಇವೆಲ್ಲ ಸಂಸಾರದ ಗುಟ್ಟು, ಸಂಸಾರದ ಗುಟ್ಟು, ಸಂಸಾರದ ಮೌಲ್ಯಗಳು. ಅಲ್ಲಿ ಸುಖವಾಗಿರ್ಬೇಕಾದ್ರೆ ಇವೆಲ್ಲ ತಿಳ್ಕೋಬೇಕು ನೀನು. ಅದನ್ನೇ ಬಾಗಿ ನಾ ಬಾಗಿ ನಡೆ ಮಗಳೇ ವರ್ಷ ವರ್ಷ ಕೊಡುವಂಥದ್ದು. ಎಂತಹ ಸಂಪ್ರದಾಯ ನಮ್ಮಲ್ಲಿದೆ. ಯಾವ ಸಂಪ್ರದಾಯ ಎಲ್ಲಿಯೂ ಇಲ್ಲ ಈ ಸಂಪ್ರದಾಯ. ಜಗತ್ತಿನ ಎಲ್ಲೂ ಈ ಥರ ಸಂಪ್ರದಾಯ ಇಲ್ಲ. ಈ ಬಾಗಣ ಕೊಡುವಂಥದ್ದು. ಸೀರೆ, ಸೀರೆ ಕೊಡ್ತಾರೆ ವರ್ಷಕ್ಕೊಂದು ಕಾಯಕಣ ಅಂತಾರೆ. ಸೀರೆ ಅಂದ್ರೇನು? ಯಾವುದು ಶೀಲವನ್ನು ಮುಚ್ಚುತ್ತದೆ, ಯಾವುದು ಶೀಲವನ್ನು ಮುಚ್ಚುತ್ತದೆ ಅದನ್ನ ಸೀರೆ ಅಂತ ಕರೆದ್ರು, ಅದನ್ನು ಪತಿವ್ರತೆ ಅಂತ ಕರೆದ್ರು. ಭಾರತೀಯ ಸಂಸ್ಕೃತಿಯಲ್ಲಿ ಪತಿವ್ರತೆಗೆ ಮಹಾಶಕ್ತಿ ಇದೆ. ಪರಮಾತ್ಮನು ಹೆದರ್ತಾನಂತೆ.
ಇಂತಹ ಶೀಲ ನಿಂದಾಕ್ಬೇಕು ಅಂತೇಳಿ ತಾಯಿ ಸೀರೆಯನ್ನು ಕೊಡ್ತಕ್ಕಂಥ ಎಂಥ ಮೌಲ್ಯ ಇದೆ, ಮೌಲ್ಯ ಇವತ್ತೆಲ್ಲ ಮರೆದು ಹೋಗ್ತಾ ಇದ್ದಾವೆ. ಹಾಗಾಗಿ ರೋಗ ರುಜಿನಗಳು ನಮಗೆ ತಲ್ಲಣಗೊಂಡಿದ್ದಾವೆ. ನೆನೆಸ್ತಾ ಇದ್ದಾವೆ ಇವೆಲ್ಲ ಬಂದು, ಹುಷಾರಾಗಿರ್ರಿ, ಹಾಳಾಗಿ ಹೋಗಿಬಿಡ್ತೀರಾ, ಆ ವ್ರತ ಮಾಡ್ರಿ, ಆಚರಣೆಗಳು ಸ್ವಚ್ಛತೆ ಅಂತ ಚೆನ್ನಾಗಿರ್ರಿ ಅಂತೇಳಿ ಆಗ್ತಾಯಿದೆ. ಮೊನ್ನೆ ಒಂದ್ ಕಡೆ ಹೇಳ್ತಾ ಇದ್ದಾನೆ ಡೆಲ್ಲಿ ಒಳಗೆ, ಈ ಕಾಯಿಲೆ ಬರೋದು ಯಾಕೆ, ಮನುಷ್ಯನಿಗೆ ಕಷ್ಟ ಬರೋದು ಯಾಕೆ, ಸುಖ ಬರೋದು ಯಾಕೆ? ಕಷ್ಟ ಬಂದಾಗ ಅವನ್ನ ಎಚ್ಚರ ಮಾಡ್ತದೆ, ಹುಷಾರಾಗಿರು, ತಪ್ಪು ಮಾಡ್ತಾ ಇದ್ದೀಯಾ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಒಬ್ಬ ದೇವರು ಒಬ್ಬ ಮನುಷ್ಯನನ್ನ ಎಂಬತ್ನಾಲ್ಕು ಬಾರಿ ಮನುಷ್ಯನಾಗೇ ಹುಟ್ಟಿಸ್ತಾನಂತ, ಅದನ್ನು ಹೇಳ್ತಾರೆ. ಎಂಬತ್ನಾಲ್ಕು ಬಾರಿ ಒಬ್ಬನನ್ನ ಮನುಷ್ಯನಾಗೆ ಹುಟ್ಟಿಸ್ತಾನೆ. ಲಕ್ಷ ಲಕ್ಷವಾಗಿರು, ಎಂಬತ್ನಾಲ್ಕು ಲಕ್ಷ ಅಂದ್ರೆ ಲಕ್ಷ ಅಂದ್ರೆ ಎಚ್ಚರ. ಏ ಮನುಷ್ಯ ಎಚ್ಚರವಾಗಿರು, ಎಂಬತ್ನಾಲ್ಕು ಸಲ ಹುಟ್ಟಿದೀನಿ ಮನುಷ್ಯನಾಗಿ, ಎಲ್ಲೂ ತಿದ್ಕೊಳ್ತಾ ಇಲ್ಲ, ಎಲ್ಲಿ ನೀನು ಅರಿವು ಮಾಡ್ಕೊಳ್ತಾ ಇಲ್ಲ, ನಿನ್ನ ಕೆಲಸ ನೀನು ಮಾಡ್ತಾ ಇದ್ದೀಯಾ ಅಂತೇಳಿ ಲಕ್ಷ್ಯವಾಗಿರು, ಎಚ್ಚರವಾಗಿರು ಅಂತೇಳಿ ಎಂಬತ್ನಾಲ್ಕು ಬಾರಿ ಹುಟ್ಟಿಸಿ ಅಲ್ಲಿ ತಿದ್ದೆ ಹೋದಾಗ ಮತ್ತೆ ಅವನಿಗೆ ಪಶು ಪಕ್ಷಿಯಾಗಿ ಕಳಿಸ್ತಾನೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಬರ್ತವೆ. ಹಾಗಾಗಿ ಈ ಇಪ್ಪತ್ತೊಂದು ಲಕ್ಷ ನೀರಿನಲ್ಲಿ, ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ, ಇಪ್ಪತ್ತೊಂದು ಲಕ್ಷ ಗಾಳಿಯಲ್ಲಿ, ಇಪ್ಪತ್ತೊಂದು ಲಕ್ಷ ದೇಹದಲ್ಲಿ, ಯೋನಿಯಲ್ಲಿ ಈ ಆತ್ಮ ಅನ್ನತಕ್ಕಂಥದ್ದು ಬರ್ಬೇಕು. ಎಷ್ಟು ಕೋಟಿ ವರ್ಷ ಆಯಿತು ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ, ಗಾಳಿ ಕ್ರಿಮಿಕೀಟಗಳು ನೋಡೋಕ್ಕಾಗಲ್ಲ, ಅಂತ ಕ್ರಿಮಿಕೀಟಲ್ಲಿ ಬಂತು ಆತ್ಮ ಇದು.